ಚಿಕ್ಕನೆ, ಏಯ್ ಬರ ಇಲ್ಲಿ. ಯಾಕಪ್ಪ ಆವಾಗಿಂದ ಬಾಗ್ಲೇ ನೋಡ್ತಾ ಇದೀಯಾ? ಹಾ.
ಸಾವಿತ್ರಿ ನಮ್ಮ ಅಪ್ಪನ ಕರ್ಕೊಂಡು ಬರೇ ಇಲ್ಲ.
ಒಳ್ಳೆ ಹುಡುಗ ನೀನು. ಅವಳಿನ್ನ ಊರೇ ಸೇರಿರಲ್ಲ, ಇಷ್ಟು ಬಿರಿ ಅದು ಹೆಂಗೆ ಕರ್ಕೊಂಬಂದ್ಬಿಡ್ತಾಳೆ? ಕರ್ಕೊಂಬರ್ತಾಳೆ ತಡ್ಕೋ. ಕರ್ಕೊಂಬರ್ತಾಳಪ್ಪ, ತಿರ್ಗಿ ಬರಕ್ಕ ಬಸ್ಸಿರ್ಲಿಲ್ಲ, ಕರ್ಕೊಂಬರ್ತಾಳೆ. ನಿಮ್ಮ ಅಪ್ಪನ ಕೇಳಬೇಡ, ನಿಮ್ಮ ಅಪ್ಪನಿಗೆ ಮೊದಲೇ ಕೋಪ ಜಾಸ್ತಿ. ಸಮಾಧಾನ ಮಾಡಿ ಕರ್ಕೊಂಬರೋ ಪಟ್ಕೆ ಮೂರ್ನಾಲ್ಕು ದಿನ ಆಗ್ತದೆ.
ಮೂರ್ನಾಲ್ಕು ದಿವಸ ಆಗ್ತದೆ.
ಹ್ಞೂ, ಮೂರ್ನಾಲ್ಕು ದಿವಸ ಆಗ್ತದೆ. ನಾನು ನೋಡ್ಕೊಂತೀನಪ್ಪ ನಿನ್ನ. ನಿಂಗೇನು ಬೇಕು ಹೇಳು, ಅದೆಲ್ಲ ಮಾಡಿರ್ತೀನಿ ಅಡುಗೆ. ನೀನು ಹಿಂಗೆ ಸಪ್ಪಗಿದ್ರೆ ಹೆಂಗೆ? ಹಾಂ.
ನಾನು ಏನೋ ಕೆಲಸ ಮಾಡಬೇಕು, ಕಲ್ದಿರೋ ಕೂತ್ಕೊಂಡಿರೋಕೆ ನನ್ನ ಕೈಲಿ ಆಗಲ್ಲ.
ಏನು ಕೆಲಸ ಮಾಡ್ತೀಯ ಹೇಳು?
ತೆಂಗಿನ ತೋಪಾಗ ತೆಂಗಿನ ಕಿಲ್ಲಿ ಎತ್ತಾಕೋದು, ಅವೆಲ್ಲ ತೋಟಕ್ಕೆ ನೀರು ಕಟ್ಟೋದು, ಅದೆಲ್ಲ ಮಾಡ್ಬೇಕು ನಾನು.
ಸರಿ ನಡಿ ಹೋಗೋಣ, ನಾನು ಬರ್ತೀನಿ. ಹೋಗೋಣ, ತೆಂಗಿನಕಾಯಿಗಳೆಲ್ಲ ಎತ್ತೆ ಒಂತ ಕಾಕನ ನಡಿ. ಎಲ್ಲ ಅಲ್ಲೇ ಬಿದ್ದವಪ್ಪ, ಯಾರು ಎತ್ತಾಕೋರಿಲ್ಲ.
ಯಾವ್ದಾದ್ರು ನಮ್ಮ ಮೀರಮ್ಮನತ್ತೆ.
ಒಳಗವಳೆ.
ಕೂಗ ಹೋಗೋಣ.
ಅಕ್ಕ ಕೈಯಕ್ಕ, ಯಾಕೇನಾಗಿ? ಅವನ್ಕೇನೋ ಮನೆಗಿದ್ರೆ ಬೇಜಾರಂತೆ, ತೋಟಕ್ಕೆ ಹೋಗೋಣ ಅಂತ ಅವನ ಕೌ. ಯಾಕಪ್ಪ ಚಿಕ್ಕೋನೆ?
ಅದೇ ತೋಟಕ್ಕೆ ಹೋಗೋಣವಾ?
ಅದಕ್ಕೆ ಹೋಗಿರೋ ಅಷ್ಟೊತ್ತು ಓಡಾಡ್ಕೊಂಡು ಬರೋಣ ನಡಿಯಕ್ಕ, ಅವನ್ಗೂ ಬೇಜಾರು ಕಳೀತದೆ. ಹ್ಞೂ ಸರಿ ನಡೀರಿ ಹೋಗೋಣ.
ಎಳ್ನೀರೆಲ್ಲ ಕಿತ್ಕೊಡ್ತೀನಿ ಬರ್ರೆ.
ಬೇಡಪ್ಪ ಬೇಡ ಬೇಡ, ಎಳ್ನೀರೆಲ್ಲ ಬೇಡ.
ಯಾಕ?
ಎಳ್ನೀರು ಮರ ಎತ್ತೇ ಬೇಡ ಸ್ವಾಮಿ, ನೀನು ಆರಾಮಾಗಿರುವ. ನಿನ್ ಕೈಲಿ ಏನಾಗ್ತದ ಆ ಕೆಲಸ ಮಾಡು. ಎಳ್ನೀರು ಕೀಳೋದೆಲ್ಲ ಬೇಡಪ್ಪ, ಬೇಡ ಬೇಡ. ನೋಡ್ದಾ ನಾನು ಎಂತ ಕೆಲಸ ಆಯ್ತು?
ಹ್ಞೂ ಅದೇ ಅದೇ ಬರ್ರಿ ಹೋಗೋಣ.
ನೀನು ಎಲ್ಲಿದ್ರೆ ಸಂತೋಷವಾಗಿರ್ತೀಯ ಹೇಳು, ಅದಕ್ಕೆ ಕರ್ಕೊಂಡು ಹೋಗ್ತೀರಿ.
ನಾನು ನಮ್ಮ ಅಪ್ಪನ ನೋಡಬೇಕು.
ಬರ್ತಾನೆ ನಡಿಯಪ್ಪ ನಿಮ್ಮ ಅಪ್ಪನ, ನಡಿ ಬರ್ತಾನೆ. ಚಿಕ್ಕನೆ ಬೇಜಾರು ಮಾಡ್ಕೊಂಬೇಡಪ್ಪ, ಬರ್ತಾನೆ ನಡಿ ನಿಮ್ಮ ಅಪ್ಪನ, ನಡಿ. ಏಯ್ ಕಳ, ಇವಾಗ ನೆಗಿತಾ ಇದೆಯಾ? ಹಾಂ, ಇವಾಗ ನೆಗಿತಾ ಇದೆಯಾ ನೀನು? ಬೀಳ್ತಾವೆ ಏಟ್ ನಿಂಕ. ಹೋಗ್ಲಿ ಬಿಡಪ್ಪ, ಇವಾಗ ಹಂಗೆ ಮಕ ನೋಡಕ್ಕಾಗ್ತೈತೆ ಏನು? ಅಯ್ಯೋ ನಂಗೆ ದಿಗ್ಲೆ ಎತ್ಕೊಂಡ್ಬಿಟ್ಟಿತ್ತಪ್ಪ. ಹಾಂ, ಹೆಂಗಾಗೋಗಿದ್ದೆ ಹೆಂಗಾಗೋಗಿದ್ದೆ ನೀನು? ಹಾಂ ಸವಿತಾ ಅತ್ತೆ, ಏಯ್ ಚಿನ್ನ ಬಣ್ಣ ಮಾತಾಡೋದು ನೀನು? ಹಾಂ, ಓ ನೋಡಮ್ಮ, ಈ ತಲೆ ಎತ್ತಿ ನೋಡೋದಿದು. ಹಂಗೆ ಬಚ್ಚ ಹಂಗೆ ಬಚ್ಚ. ಹೆಂಗೋ ಮಗ್ದಾಗ ಅಷ್ಟು ಕಳೆ ಬಂತಮ್ಮ ಮಗುಕ. ಕತ್ಲೆ ಐತೈತಮ್ಮ ಬಚ್ಚ. ಜರ ಮೇಲಾಗೋರ್ಕುನ ಯಾರ ಕೈಲಿ ಕೊಡ್ಬೇಡಮ್ಮ ಮಗುನ, ನೀನೇ ಎತ್ಕೊಂಡಿರುವ. ವನ ವನ ಡಾಕ್ಟರ್ ಎಷ್ಟು ಇಂಜೆಕ್ಷನ್ ಕೊಟ್ರ? ಎಷ್ಟು ಇಂಜೆಕ್ಷನ್ ಕೊಟ್ರ? ಪಚ್ಚಮಡಿನ ಪಚ್ಚಮಡಮ್ಮ ಪಚ್ಚಮಡು. ನಿಮ್ಮ ಅಮ್ಮನಾಕಮ್ಮ ಬರಿಲ್ಲ? ಇನ್ನೊಂದು ದಿವಸ ಬರ್ತಾಳತ್ತೆ. ಇವಾಗ ನಾವು ಬಂದ್ಬಿಟ್ರೆ ಬರ್ತಾಳೆ ಇನ್ನೊಂದು ದಿವಸ. ಹ್ಞೂ ಸರಮ್ಮ, ಮಗುನ ಪಕ್ಕದಾಗ ಮಲ್ಸ್ಕೊಂಡ ಮಲ್ಕೊಂಬಿಡು, ಆಮೇಲೆ ಕಾಪಿ ಮಾಡಿ ಬರ್ತೀನಿ. ಬೇಡತ್ತೆ, ಮಗುನ ಎತ್ಕ ನಾನೇ ಕಾಪಿ ಮಾಡ್ತೀನಿ. ಬೇಡ ಬೇಡ, ಹಾಸ್ಪಿಟ್ಲಿಂದ ಇವಾಗ ಬಂದಿದ್ದೀರಾ, ನಾನು ಕಾಪಿ ಮಾಡ್ತೀನಿ, ಮಲ್ಕ ಆರಾಮಾಗೆ. ಪಚ್ಚಮಡಮ್ಮ ನೀನು ಪಚ್ಚಮಡು. ಟಾನಿಕ್ ಎಲ್ಲ ಕೊಟ್ಟವ್ರೇನಮ್ಮ? ಹ್ಞೂ ಅತ್ತೆ, ಜರದ್ದು ಕೆಮ್ಮುದು ಅದೆಲ್ಲ ಕೊಟ್ಟವ್ರ ಟಾನಿಕ್. ನೋಡಮ್ಮ ಕೆಮ್ತಾ ಇರೋದು ಮಗು. ಅಯ್ಯೋ ಎಂತ ಕೆಲಸ ಆಗೋಯ್ತು ನೋಡು. ನಿಮ್ಮ ಅಮ್ಮನ್ ಮಾಡೋದು ಒಂದೊಂದು ಮಾಡ್ತಾಳ. ಮಲ್ಸಮ್ಮ ಮಲ್ಸು ಮಗುನ, ಆಮೇಲೆ ಬರ್ತೀನಿ ಪಚ್ಚಪ್ಪ. ಹಾ.
ನಾವು ಕೃಷ್ಣಣ್ಣ ಕೃಷ್ಣಣ್ಣ, ನಾವು ಸೀರೆ ತಗೊಳ್ಬೇಕಾಗಿತ್ತಾನೆ ಅವ್ರಿಗೆಲ್ಲರೂ. ಹಾಂ, ಏ ನಾನು ಕಾಲಿಲ್ಲ ಬಾ ನೀನ. ಹಾಂ, ಹೋಗ್ಲಿ, ಹಸಿರಿಗೆ ಹೆಂಗವ ನಾನು ನೋಡ್ಬೇಕಾಗಿತ್ತಲ್ಲ. ಅಯ್ಯೋ, ಗಾಜಿಲ್ಲ ಗಡ್ಡೆ ಇಲ್ಲ, ಬಾರ. ಎಲ್ಲ ಹೋಗಲ್ಲೇ, ಇವತ್ತೊಂದು ದಿವಸ ಬೇಕಂತ ನಾಳೆ ಸರೋದ್ರೆ ಬಾರ ನೀನ. ವಾ, ಇವ್ರಿಬ್ರು ಏನಪ್ಪ ಜಾಸ್ತಿ ಆಗೋಯ್ತಾ? ಏ ಮಿಲ್ಕಾ ಮಿಲ್ಕಾ, ಅಲ್ಲ ನಮ್ಮ ಸಾವಿರಮ್ಮನ ಊರ್ಗೆ ಹೋಗೋಳೆ, ಏನ್ ಬಂದ್ರೆ ಏನ್ ಗತಿ? ಇವ್ ನೋಡ್ದಂಗೆ ಅವಳ ಚಿಕನ ಲೇ ಚಿಕನ ಲೇ ಸೀತಾ ಲೇ ಸಿದ್ಲಿಗ ಮಿಲ್ಕೊಂಡು ಮನೆ ಕರ್ಕೊಂಡಗ ಕರ್ಕೊಂಡಾಗ ಇವ್ರಿಬ್ರದ್ದು ಜಾಸ್ತಿ ಆಗೋಯ್ತಲ್ಲ. ಇವ್ರಿಗೆ ಮದುವೆ ಆಗೋದು ಮಗು ಅಲ್ಲ. ಓ ಬಂದ್ಬಿಟ್ಟವ್ರ ಸಾಹೇಬ್ರ, ಬಾಯ್ ಬಾಯ್. ನಾನು ಮಾವನ ಮನೆ ಮಾವನ ಮನೆ ಮಾವನ ಮನೆಗೆ ಹೋಗಿದ್ನೆ. ಏ ನಿಮ್ಮ ಅಮ್ಮನ? ಸಾವಿತ್ರಮ್ಮ ಸಾವಿತ್ರಮ್ಮ, ಗುಣದ ಗುಣದ ಸಮಾಧಾನ ಇಲ್ಲ, ಏನೂ ಇಲ್ಲ. ನಿಮ್ಮ ಅಮ್ಮನ ಕೂಡ ಆಯ್ತಾ ಕಿಶಣ? ಆಮೇಲೆ ಬಾಯ್ಲೆ ಏನಣ್ಣ? ನೋಡಮ್ಮ, ನಿನ್ ಗಂಡ ಮಾಡ್ತಾ ಇರೋ ಕೆಲಸ ನೋಡಲ್ಲೇ, ಏನ್ ಮಾಡ್ತಾವನಂತ ನೋಡು. ವಾ, ಈ ಹುಡುಗಿನೇನಾ ಟೀಚರ್ ಅಮ್ಮನ ತಂಗಿ? ಏನಮ್ಮ ನಿನ್ನ ಹೆಸರು? ನನ್ನ ಹೆಸರು ಕಲ್ಯಾಣಿ ಅಂತ. ಕಲ್ಯಾಣಿ ಅಲ್ಲಮ್ಮ, ಸಿಲುಕ್ ತೆಗಿ ಮಿಲ್ಕೋ ಹೇಳು ಮಿಲ್ಕೋ. ಹಾ, ಬರೀ ಸಂಸಾರ ತೆಗಿದಾಳೆ ಹುಡುಗಿ. ಏನಿಲ್ಲ ಬಿಡು ಕೃಷ್ಣಣ್ಣ, ಪಾಪ ಒಳ್ಳೆ ಹುಡುಗಿನೇ. ಅಯ್ಯೋ ಗಾಜಾರ್ವೆ, ಏನಮ್ಮ ನಿಂಗೇನು ಹುಚ್ಚಿಗೆ ಸಿಡ್ದಮ್ಮ? ಅಲ್ಲಮ್ಮ, ನಿಮ್ಮ ಯಜಮಾನ್ ಜೊತೆಗೆ ಮಾತಾಡ್ತಾ ಇರೋದು ಎಲ್ಲಾದ್ರೂ ಮಾತಾಡ್ಕೊಂಡು ಬಿಡೋಣ. ಹಾ, ಮಾತಾಡ್ಬಿಟ್ರೆ ಏನಾಗ್ಬಿಡ್ತೈತಣ್ಣ? ಅಯ್ಯೋ ಸಾವಿತ್ರಮ್ಮ, ಎಲ್ಲ ನಿನ್ನ ಇರಲ್ಲಮ್ಮ, ನಿನ್ನ ಇರಲ್ಲ, ನಿನ್ ಸಂಸಾರನ ಬರೆದು ಬಾಯಿಗೆ ಹಾಕೊಂಡ್ಬಿಡ್ತಾಳೆ. ಏ ಒಳ್ಳೆ ಹುಡುಗಿ ನೀನು. ಇವಾಗ ಏನು ಮದುವೆ ಆಗ್ಬೇಕಂತ ಇಷ್ಟ ಇದ್ರೆ ಆಗ್ಲಿ ಬಿಡು, ನಂದೇನು ಅಭ್ಯಂತರ ಇಲ್ಲ. ಮಾವ್ ಏನ್ ಮಾತಾಡ ಮಾತಾಡ್ತಾ ಇದೆಯಮ್ಮ ಸಾವಿತ್ರಮ್ಮ? ಅಣ್ಣ, ಒಬ್ರನ್ನೊಬ್ರು ಇಷ್ಟಪಟ್ಟಿದ್ರೆ ನಾವೇನ್ ಮಾಡಕತ್ತೈತಣ್ಣ? ಹಾ, ಹಾಗಾಗಿದ್ರೆ ಮದ್ವೆ ಆಗ್ಲಿ ಬಿಡು. ಸಾವಿತ್ರಮ್ಮ, ಏನ ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿ ಬಿಡೋಣ, ಏನ್ ಮಾಡಕತ್ತೈತೆ? ಸರಿಯಾಗಿರಲ್ಲ ಅಮ್ಮನ ಮಗನ್ ಸರಿಯಾಗಿದ್ದೀರ. ಲೇಜಿಗೋಣ ನಡಿ ಹೊರಕ. ಏ ಸಿಲ್ಕ್ದಾಗ ಮಿಲ್ಗೋ ನಡಿ ಹೊರಕ. ಹಂಗೆಲ್ಲ ಮಾತಾಡ್ಕೊಟ್ ಕಲ್ಯಾಣಿ, ನಿಂಗೇನ್ ತಿಳಿಯಲ್ಲ ಮವ? ಇವಾಗ ಅವ್ರ ಹೆಂಡ್ತಿನ ಬಂದು ಹೇಳಿದ್ಲಲ್ಲ. ಹಾ ನೋ ಕೃಷ್ಣಣ್ಣ, ಅವ್ರ ಹೆಂಡ್ತಿ ನೋಡಿದ್ರೆ ಹಿಂಗೆ ಹೇಳ್ತಾವಳಲ್ಲ. ಏ ಮಿಲ್ಕೋ ಟೀಚರಲ್ಲ, ಅವ್ರಿಗೇನೋ ನಮ್ಮ ಸಾವಿತ್ರ ಒಂದು ದೊಡ್ಡ ಮನ್ಸು ಮಾಡ್ಬಿಟ್ಟವಳೆ. ಯಾರು ಹೋಗಲ್ಲಿ ಬಿಡು, ನಮ್ಮ ಮಾವನ ದಂಡಿಗೆ ಸಂಪಾದನೆ ಮಾಡಿಕವನೆ, ನಮ್ಮ ಚಿಕ್ಕವಾಣಿ ನನ್ನ ಮದುವೆ ಆದ್ರೆ ಪರವಾಗಿಲ್ಲ. ಯಾರು ಹೋಗಲ್ಲಿ ಬಿಡ, ಇನ್ನೇನು ಮಾಡಕತ್ತದ? ಅಷ್ಟೇ ಅಷ್ಟೇ ಬಿಡು ಬಿಡು. ಹಾ, ಬಿಡ್ಬಿಡಿದೇನಪ್ಪ ಬಿಡ್ಬಿಡಿದ್ದೀನಿ. ಏ ನಾವು ಹೋಗಿ ನಮ್ಮಂದಾಗ ಅವ್ರ ಕೈಲಿ ಅಷ್ಟು ಕಿತ್ಕೊಂಬರ ನಡಿಯ ಸರಿ. ಓ ಸರಿ ಬಾಣ.
ಅಂಬುಜಿ ಅವ್ರ ಮನೆ ಇವಾಗೇನು ಗುರ್ತೇ ಸಿಕ್ಕಲ್ಲೇ. ಅಂಬುಜಿ, ಅಂಬುಜಿ,
ಯಾರು?
ಏಯ್ ನಾನೇ ಬಾರೇ.
ಓಹೋ, ಏನಮ್ಮ ಬದುಕಿದ್ಯಾ ಇನ್ನ?
ಬದುಕಿದ್ದೀನಿ ಬಾರೇ.
ಕಾವ್ ನೋಡ್, ನಮ್ಮೂರ್ ನಂಜಕ್ಕನ್ ಬಂದಾಳು, ಬಾ ಬಾಕೋ ಒಳಕ ಬಾ.
ಏ ಇಲ್ಲ, ಇಲ್ಲೇ ಅಷ್ಟೇ ಬಿಸಿಲಾದ್ರೆ ಕುತ್ಕೊಂತೀನಿ, ಒಳಗೆ ಬಂದರೆ ಚಳಿ.
ಇರು, ಚಾಪೆನ ಎತ್ಕೊಂಬತ್ತೀನಿ.
ಚಾಪೆ ಏನು ಬೇಡಮ್ಮ, ಹಾಗೆ ಕುತ್ಕೊಂತೀನಿ.
ಓಹೋ, ಯಾವ ಕಾಲ ಆಯ್ತಮ್ಮ ನೀನ್ ನೋಡಿ.
ಓ ಬಾರೆ ರಾಜೆ ಬಾ.
ನಮ್ಮ ಅಂಬುಜಿ ಬಾಳ ಅಂತ ನೋಡಿದ್ ನಿನ್ನ, ಇವಾಗ ನೋಡ್ತಾ ಇದ್ದೀನಿ ನೋಡು.
ಅಯ್ಯೋ, ಆ ಮಗಳ ಮನೆಗೆ ಎರಡು ದಿವಸ, ಈ ಮಗಳ ಮನೆಗೆ ಎರಡು ದಿವಸ, ಹಿಂಗೆ ಕಾಲು ಹಾಕೋದು, ಇನ್ನೇನು ಮಾಡೋಕತ್ತದೆ? ಏನೇ ಅಂಬುಜಿ, ಆ ಮಕ್ಕಳೆಲ್ಲ ಚೆನ್ನಾಗವ್ರೇನೆ? ಹಾಂ.
ಹ್ಞೂ ಚೆನ್ನಾಗವ್ರಕ್ಕೋ, ಎಷ್ಟು ವರ್ಷಗಳೇ ಆಗೋಯ್ತು ಹೋಗು. ನೀನ್ ನೋಡಿ, ನನ್ನ ಮಕ್ಳಿಗೆ ಮದುವೆಗಳಾಗಿ ಮಕ್ಳೇ ಆಗೋದ್ವು. ನನ್ನ ಮಗಳಿಗೆ ಅವಳಿ ಜವಳಿ ಮಕ್ಳಕ್ಕೋ, ಒಂದ್ ಗಂಡು ಒಂದ್ ಹೆಣ್ಣು.
ಬಾಣಂತಿ ಮಕ್ಕಳು ಎಲ್ಲ ಆರೋಗ್ಯ ಅವ್ರೇನೆ ಅಂಬುಜಿ?
ಹ್ಞೂ ಹ್ಞೂ ಆರೋಗ್ಯವಾಗ ಅವ್ರಕ್ಕೋ.
ಈ ಹಂಗುವ ಆ ಮುನ್ಸಾಲು ಮಗಳಿಗೆ ಬಂದ್ಬಿಟ್ಟದೆ. ಹಾಂ, ನಿನ್ನ ಸಾಲೆ ಬಂದ್ಬಿಟ್ಟದಲ್ಲೇ ನಿನ್ನ ಮಗಳ್ಕ?
ಹ್ಞೂ, ಇವಳು ಸಾಲೆ ಫಸ್ಟು ಗಂಡು ಮಗು ಹುಟ್ಟಿದ್ದು. ಹ್ಞೂ, ಇವಳ್ಗೂ ಗಂಡು ಮಗು ಎಲ್ಲ ಆಗಿದ್ವು ಫಸ್ಟು, ಅವ್ನು ದೊಡ್ಡವನು. ಇವಳು ಸಾಲೆ ಬಂದ್ಬಿಟ್ಟದೆ.
ಹ್ಞೂ, ಅದು ಸರಿನೇ. ಇವಳಿಗೂ ಎರಡು ಮಕ್ಕಳೆಲ್ಲ ಹುಟ್ಟಿದ್ದು, ಗಂಡು ಮಕ್ಕಳು. ಇದೇ ನಮ್ಮ ಮಗಳಿಗೆ ಒಂದು ಹೆಣ್ಣು ಒಂದು ಗಂಡು ಹುಟ್ಟುಬಿಟ್ಟದೆ.
ಯಾರ್ಕ ಎರಡು ಮಕ್ಳಾಗಿದ್ದಿದ್ವಾ?
ಅಂಬುಜಿಕ.
ಓಹೋ, ಏನ್ ಹೇಳ್ತಾ ಇದೀಯ ನಂಜಕ್ಕ? <laughs> ನಂಗಿಬ್ರು ಗಂಡು ಮಕ್ಳು ಒಂದ್ ಹೆಣ್ಣು ಮಗು ಅಲ್ಲ? ಹಾ, ಎರಡು ಮಕ್ಳು ಎಲ್ಲಾಗಿದ್ವಾ?
ಲೇ ಬಾಯ್ ಮುಚ್ಚು, ನಾನು ಹೆರಿಗೆ ಮಾಡಿಸ್ತೋಳು ನಾನು ಕೇಳ್ತೀಯಾ? ಅವ್ನು ದೊಡ್ಡವನಾದ್ಮೇಲೆ ಎರಡು ಅವಳಿ ಜವಳಿ ಮಕ್ಕಳೆಲ್ಲ ಆಗಿದ್ನಿಕ ಗಂಡು ಮಕ್ಕಳು. ಹಾಂ.
ಹತ್ತಳಕೋ ಹೆಂಗ್ ಹೇಳ್ತಾಳೆ ನಂಜಕ್ಕನ? ಇಲ್ಲ ಇಲ್ಲ ನಂಜಮ್ಮ, ಇಲ್ಲ ಇಲ್ಲ, ಒಂದೇ ಒಂದೇ ಗಂಡು ಮಗು, ಎರಡನೇದು.
ಅಲ್ಲ, ಇವಳ್ಕ ಹೆರಿಗೆ ಮಾಡಿಸ್ತೋಳೆ ನಾನಲ್ಲ, ಎರಡು ಅವಳಿ ಜವಳಿ ಗಂಡು ಮಕ್ಳು ಹುಟ್ಟಿದ್ದು ಇವಳ್ಕ.
ನಾನ್ ನಂಬಲ್ಲಮ್ಮ, ಇರೋದು ಒಬ್ನ, ಇನ್ನೊಂದು ಮಗುವಿಲ್ಲ? ಹಾ, ಇನ್ನೊಂದು ಮಗುವಿಲ್ಲ?
ಅದೇನಮ್ಮ ನಿಮ್ಗೆ ತಿಳಿಬೇಕು, ನಿಮ್ಗೆ ತಿಳಿಬೇಕು, ನನಗೆ ತಿಳಿದಮ್ಮ. ನಾನು ಹೆರಿಗೆ ಮಾಡಿಸಿದ್ದು ಎರಡು ಮಕ್ಕಳನ್ನ. ಹ್ಞೂ.
ಇದೇನಕ್ಕ ನಂಜಕ್ಕ ಹಿಂಗೆ ಹೇಳ್ತಾ ಇದೀಯಾ, ಎರಡು ಅವಳಿ ಜೋಳಿ ಮಕ್ಳು ಅಂತ? ನನ್ನ ಮಗನ್ಗೆ ಇವಾಗ ಎರಡನೇ ಒಂದ್ಕ ಮೂವತ್ನಾಲ್ಕು ವರ್ಷ. ಇದೇನು ಹಿಂಗೆ ಹೇಳ್ತಾ ಇದೀಯ ನೀನು? ಹಾ,
ಹೆಂಗೆ ಹೇಳ್ತಾ ಇದ್ದೀನಿ, ಇರೋದನ್ನೇ ಹೇಳ್ತಾ ಇರೋದು. ನಿನ್ಗೆ ಎರಡು ಅವಳಿ ಜವಳಿ ಮಕ್ಕಳಾಗಿದ್ದೆ. ಒಂದು ನೆತ್ತಿ ನಿಮ್ಮ ಅತ್ತೆ ಕೈ ಕೊಟ್ನಿ, ಇನ್ನೊಂದು ಮಗುನ ನಿಮ್ಮ ಯಜಮಾನ್ ಕೈಲಿ ಕೊಟ್ನಿ ನಾನು.
ನಂಜಮ್ಮ, ನಾನು ಬಂದಲ್ಲ ಬಾಣಂತನ ಮಾಡಕ್ಕ, ಇವ್ರ ಅತ್ತಕ್ಕೇನು ತಿಳಿಯಲ್ಲ ಅನ್ಬಿಟ್ಟು. ಅವಾಗ ನಾನು ಬಂದಾಗ ಇದ್ದಿದ್ದು ಒಂದೇ ಗಂಡು ಮಗುವೆ, ಇನ್ನೊಂದು ಮಗು ಏನದಂಗೆ?
ಅದೇನಮ್ಮ ನಂಗೆ ತಿಳಿದು, ನಿಮ್ಮ ಅತ್ತೆನ ಕೇಳಬೇಕು, ಎಲ್ಲ ಯಮ್ನ ಇಲ್ಲಲ್ಲ, ನಿಮ್ಮ ಯಜಮಾನ್ ಕೇಳಬೇಕು.
ನಂಜಕ್ಕ ಕರೆಕ್ಟಾಗಿ ಹೇಳುವ, ನನ್ಗೆ ನನ್ನ ಮಗನ ಒಬ್ಬನೇ ಇರೋದು ಎರಡನೇವನು, ತಿರುಗಿ ಮೂರನೇದು ಹೆಣ್ಣು ಮಗುವ.
ಅದೇನೋ ಮೂರನೇದು ಏನಾಯ್ತೋ ಏನೋ ತಿಳಿದ್ವಾ, ನಾನು ಹೊರ್ಟೋದ್ನೆ. ಫಸ್ಟ್ನೇ ಅವನಿಗೂ ನಾನೇ ಹೆರಿಗೆ ಮಾಡಿಸಿದ್ದ, ಎರಡನೇ ಇಬ್ಬರು ಗಂಡು ಮಕ್ಳಿಗೂ ನಾನೇ ಹೆರಿಗೆ ಮಾಡಿಸಿದ್ದ. ನಾನು ಇರೋದನ್ನ ಹೇಳ್ತಾ ಇದ್ದೀನಿ, ಇಬ್ಬರು ಮಕ್ಳಾಗಿದ್ದು ನಿಂಕ, ನಿನಗಾಗಿರೋದಕ್ಕೆ ನಿನ್ನ ಮಗಳಿಗೂ ಆಗಿರೋದು ಎರಡು ಅವಳಿ ಜವಳಿ ಮಕ್ಕಳು.
ಇದೇನೆ ಅಂಬುಜಿ ಹಿಂಗೆ ಹೇಳ್ತಾವಳೆ? ಹಾ,
ನನಗೆ ಚೆನ್ನಾಗಿ ಗ್ಯಾಪ್ಕದೆ. ಒಂದು ಮಗುನ ಎತ್ತಿ ನಿಮ್ಮ ಅತ್ತೆ ಕೈಲಿ ಕೊಟ್ನಿ, ಇನ್ನೊಂದು ಮಗುನ ನಿಮ್ಮ ಯಜಮಾನ್ ಕೈಲಿ ಕೊಟ್ನಿ. ನನಗೆ ಚೆನ್ನಾಗಿ ಗ್ಯಾಪ್ಕದೆ. ಎರಡು ಮಗು ಆಗಿದ್ದಕ್ಕೇನೋ ನಿನ್ನ ಅಷ್ಟೊತ್ತು ಮತಿ ತಪ್ಪೋಗಿತ್ತು. ಹಾಂ, ಇಬ್ಬರ ಕೈಲೂ ನನ್ನ ಮಗು ಕೊಟ್ಟಿದ್ದೀನಿ, ನಂಗೆ ಚೆನ್ನಾಗಿ ಗ್ಯಾಪ್ಕದೆ.
ನನಗೆ ಹೇಳ್ ಕಳ್ಸಿದ್ರಲ್ಲ, ನಾನು ಬರೋ ಪಟ್ಟಿಗೆ ಇವಳ ಪಕ್ಕದಾಗ ಒಂದೇ ಮಗುವೆ ಇದ್ದಿತ್ತು ನೆಲ್ಲೂರ್ ಮೇಲೆ, ಒಂದೇ ಮಗುವೆ, ಇಬ್ಬರು ಮಕ್ಳಿರಿಲ್ಲ.
ಮತ್ತೆ ಇನ್ನೊಂದು ಮಗು ಏನದಂಗೆ? ಹಾಂ ಲೇ ಅಂಬುಜಿ, ಇನ್ನೊಂದು ಮಗುವೆಲ್ಲೇ?
ಅಕ್ಕ, ನೀ ಹೇಳ್ತಾ ಇರೋದು ನನ್ಗೇನು ತಲೆಕೆ ಹೋಗ್ತಾ ಇಲ್ಲ. ನೀನು ನೋಡಿದ್ರೆ ಎರಡು ಮಕ್ಳು ಅಂತೀಯ, ನನ್ನ ಹತ್ರ ಇರೋದು ಒಂದೇ ಮಗುವೆ. ಏನು ನೀನು ಹೇಳೋದು ನಂಗೆ ಅರ್ಥ ಆಗ್ತಾ ಇಲ್ಲ.
ಶಾನ್ ಬೋಗ್ರೆ ಬರಲಿ, ನಾನೇ ಕೇಳ್ತೀನಿ. ಏನಪ್ಪ ಅವತ್ತು ನಿಮ್ಮ ಅಮ್ಮನ ಕೈಲಿ ಒಂದು ಮಗು ಕೊಟ್ನಿ, ನಿನ್ನ ಕೈಲಿ ಒಂದು ಮಗು ಕೊಟ್ನಿ, ಹಾಂ ಎಲ್ಲಪ್ಪ ಇನ್ನೊಂದು ಮಗು ಅಂತ ನಾನೇ ಕೇಳ್ತೀನಿ. ನಾನೇ ಎತ್ತು ಕೊಟ್ಟಿರೋಳು, ನಾನೇ ಕೇಳ್ತೀನಿ ಇರೋ, ನಿನ್ನ ಮುಂದೆ ಬಾಯಿ ಬಿಡಿಸ್ತೀನಿ. ನೀನು ಯಾಕ ಅನುಮಾನ ಬೀಳ್ತಾ ಇದೀಯಾ?
ಆಯ್ತಕ್ಕ ನಂಜಕ್ಕ, ಆಯ್ತು. ಹ್ಮ್, ಇಲ್ಲ ಏನೋ ನಾ ಪ್ರಾಣ ಗಿಣ ಹೋಗಿತ್ತಾ ಹೆಂಗೆ?
ಇಲ್ಲ ಇಲ್ಲ, ಮಕ್ಕಳು ಚೆನ್ನಾಗೇ ಇದ್ರು, ಚೆನ್ನಾಗೇ ಇದ್ರು ಮಕ್ಕಳು, ಆರೋಗ್ಯವಾಗಿ ಚೆನ್ನಾಗೇ ಇದ್ರು. ನಮ್ಗೇನು ಅಷ್ಟು ಮಾತ್ರ ತಿಳಿಯಲ್ಲ, ಆರೋಗ್ಯವಾಗೇ ಇದ್ರು, ಏನೂ ಹೆಚ್ಚು ಕಮ್ಮಿ ಇಲ್ಲ, ಆರೋಗ್ಯವಾಗೇ ಇದ್ರು ಮಕ್ಕಳು. ಶಾನ್ ಬೊಗ್ರು ಬರ್ಲಿರು, ನಾನೇ ಕೇಳ್ತೀನಿರು.
ಅಯ್ಯೋ ನಂಜಕ್ಕ, ಯಾಕೋ ಹೆರಿಗೆ ಮಾಡಿಸ್ಬಿಟ್ಟು ನೀನು ನಮ್ಮ ಅಂಬುಜಿಗೆ ಮಾಡಿಸ್ತೆ ಅಂತ ಅನ್ಕೊಂಡಿದ್ಯಾ ನೋಡು.
ವಾ, ನಂಗೆ ವಯಸ್ಸಾಗ್ಬಿಟ್ಟದೆ, ಮರ್ತೋಗಿದ್ದೀನಿ ಅಂತ ಅನ್ಕೊಂಡಿದ್ದೀರಾ? ಎಂಥದ್ದಿಲ್ಲ, ಬರಲಿ ಇರೋ ಶಾನ್ ಬೊಗ್ರು, ನಾನೇ ಕೇಳ್ತೀನಿ.
ಹೌದಾ? ಹಂಗಾರೆ ನಂಗೆ ಎರಡು ಮಕ್ಳು ಆಗಿದ್ದಿದ್ವಾ?
ಹ್ಞೂ, ಎರಡು ಗಂಡು ಮಕ್ಕಳು, ಅವಳಿ ಜೋಳಿ ಮಕ್ಕಳು.
ಮುಂದುವರಿಯುವುದು.